ಯಾರಿಗೂ ಕೆಟ್ಟಾಗಬಾರ್ದು, ಎಲ್ಲರೂ ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನೀವೆಲ್ಲ ಸುಖವಾಗಿದ್ರೆ ನಾವು ಸಂತೋಷವಾಗಿರ್ತೀವಿ. ಅದಕ್ಕೆ ದ್ವೇಷ ಮತ್ತೊಂದು ಮಾಡೋದು ಬೇಡ. ನಾವೆಲ್ಲ ಮಾಡ್ತೀವಿ. ರಾಜಕಾರಣದಾಗ ನಮಗೆ ವಿರೋಧ ಇರ್ತಾರೋ, ವೈರಿ ಇರ್ತಾರೋ, ಅವರೆಲ್ಲ ವಿರೋಧ ಮಾಡೇ ಮಾಡ್ತಾರೆ. ನಾವು ಅದಕ್ಕೆ ತಲೆ ಕೆಡ್ಸ್ಕೊಳಲ್ಲ. ಅವ್ರ ಕರ್ತವ್ಯ, ಅವ್ರ ಡ್ಯೂಟಿ, ಅವ್ರು ಏನಾರು ಮಾಡ್ಲಿ. ನಮ್ಮ ಕೆಲಸ ಏನೈತಿ ನಾವು ಕರೆಕ್ಟ್ ಮಾಡ್ಕೊತ ಹೋಗುದು. ಯಾಕಂದ್ರೆ ಅದು ವ್ಯವಸ್ಥೆ ಹಿಂಗ ಹಾಕೊಂಡ್ ಬಂದೈತೆ. ಇದ್ರ ಜೊತೆಗೆ ಯಾಕಂದ್ರ ಈ ಎಲ್ಲ ಸಮಾಜ ಬಗ್ಗೆ ಇದೆ. ಇನ್ನೊಂದು ವಿಚಾರ ಈ ವೇದಿಕೆ ಮುಖಾಂತರ ಪ್ರಸ್ತಾವ ಮಾಡ್ತೀನಿ. ಯಾಕಂದ್ರೆ ಬಹಳ ಸಲ ತಾವೆಲ್ಲರೂ ನಿಮ್ಮ ಆಶೀರ್ವಾದದಿಂದ ನಾನು ಅರಭಾವಿ ಕ್ಷೇತ್ರದಿಂದ MLA ಆದೆ. ಜನರ ಆಶೀರ್ವಾದದಿಂದ ರಮೇಶ್ ಜಾರಕಿಹೊಳಿ ಗೋಕಾಕದಿಂದ ಆದ್ರು, ಜನರ ಆಶೀರ್ವಾದ ಸತೀಶ್ ಜಾರಕಿಹೊಳಿ ಯಮಕನಮರಡಿಯಿಂದ MLA ಆದ್ರು, ಜನರ ಆಶೀರ್ವಾದದಿಂದ ಲಖನ್ ಜಾರಕಿಹೊಳಿ ವಿಧಾನ ಪರಿಷತ್ ಸದಸ್ಯ ಆದ್ರು, ಜನರ ಆಶೀರ್ವಾದ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ MP ಆದ್ರು. ಎಲ್ಲಾರು ಯಾಕಂದ್ರ ಐದು ಮಂದಿ ಮನ್ಯಾಗ MP ಆದಂದ್ರೆ ಈ ತರ ಅಧಿಕಾರ ಸಿಗ್ತೈತಂದ್ರ ಈ ಸಣ್ಣ ಮಾತಲ್ಲ. ಆದ್ರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಮಾತಾಡಿದ್ರು, ಈ ಎಲ್ಲ ಇವ್ರಿಗೆ ಬೇಕನ, ಎಲ್ಲ ಇವರೇ ನಿಲ್ತಾರೆ ಅಂತೇಳಿ ಎಲ್ಲರೂ ಬಹಳ ಟೀಕೆ ಟಿಪ್ಪಣಿ ಮಾಡ್ಕೋತಾರೆ. ನೀವೆಲ್ಲ ನೋಡ್ರಿ, ಕುಟುಂಬ ರಾಜಕಾರಣ ಮಾಡ್ತಾ ಇರ್ತಾರೆ. ಇವತ್ತು ನೀವು ನೋಡ್ರಿ, ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ. ನೀವು ನೋಡ್ಬೇಕಾದ್ರೆ ಸುಮ್ಮನೆ ಹೇಳ್ತಾರಂದ್ರ ಎಲ್ಲರ ಮಾತ್ರ ಅವ್ರ ಮಕ್ಕಳು ತರೋದು, ಅವ್ರು ತರೋದು, ಇದೆಲ್ಲ ಇರ್ತದೆ. ಆದ್ರೂ ಕುಟುಂಬ ರಾಜಕಾರಣ ಇರ್ತದೆ. ನೀವು ಒಂದೇ ಮಾತು ನಾನು ನೀವು ವೇದಿಕೆ ಮುಖಾಂತರ ತಮ್ಮ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನೀವು ನೋಡ್ರಿ, ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತಾರೆ. ನೀವೊಂದ್ ಹಾಕ್ರಿ. ಯಾಕಂದ್ರೆ 2004ರಾಗ ನೀವು ನನ್ನ ಆರಿಸ್ತಂದ್ರಿ, ನೀವು MLA ಮಾಡ್ರಿ. ಗೋಕಾಕದ ರಮೇಶ್ ಅವ್ರನ್ನ ಆರಿಸ್ತಂದ್ರ, ಸತೀಶ್ ಅವ್ರನ್ನ ಯಮಕನಮರಡಿ ಹಾಕ್ತಂದ್ರ, ಲಖನ್ ಪಕ್ಷೇತರ ತಂದ್ರ, ಮೊನ್ನೆ ಪ್ರಿಯಾಂಕಾ ಚಿಕ್ಕೋಡಿ ಜನ ತಂದ್ರ. ನೀವು ಜನ ತಗೊಂಡ್ ಬಂದಿದ್ದೀರ, ನಾವು ಎಲ್ಲೂ ಬೇಡಿಲ್ಲ. ಅಂದ್ರೆ ಜನ ನೀವೇ ನಮ್ಗೆ ಗೆಲ್ಸಿದ್ದೀರ. ಅಂದ್ರೆ ಎಲ್ಲಾರು ಇವ್ರಿಗೆ ಬೇಕು, ಇವ್ರೇ ಬೇಕಂತಾರ. ನಾವು ಬಯಸಿಲ್ಲ, ನೀವು ಬಯಸಿ ನೀವು ಆರಿಸ್ತಂತಂದ್ರೆ ನೀವು ಯಾವಾಗ ಬೇಡ ಅಂತಿಲ್ಲ, ಸುಮ್ಮನೆ ನಾವು ಮನೆಗೆ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ, ಪ್ರೀತಿ ಎಲ್ಲಿಂದ ಇರ್ತೈತಲ್ಲ ಅಲ್ಲಿ. ಅದಕ್ಕೆ ದಯಮಾಡಿ ವೈರಿಗಳು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗ ಅನ್ಬೇಡ್ರಿ. ಜನ ನೀವು ನಮ್ಮನ್ನ ಗೆಲ್ಸಿದಿರಿ, ನೀವು ನಮ್ ತಂದು ಕುಡಿಸಿದ್ರಿ. ನೀವು ಯಾವಾಗ ನಮಗೆ ಬೇಡಪ್ಪ ಅಂದಾಗ ನಾವು ಮನ್ಯಾಗ ಇರ್ತೀವಿ. ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿ ತನಕ. ಅದಕ್ಕೆ ದಯಮಾಡಿ ವಿರೋಧಿಗಳು ಕುಟುಂಬ ರಾಜಕಾರಣ ಅನ್ನೋದು ಬಿಡಬೇಕಂದ್ರೆ, ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲ್ಲಿಸಾಕ ಈ ತರ ಎಲ್ಲ ಇರ್ತೈತಿ. ಅದಕ್ಕೆ ನಾವೆಲ್ಲರೂ, ನಾ ಏನಲ್ಲ, ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು ಬೇಡ, ಯಾರಿಗೂ ಕೆಟ್ಟ ಮಾಡೋದು ಬೇಡ. ಎಲ್ಲರೂ ಪ್ರೀತಿ, ವಿಶ್ವಾಸ, ಗೌರವದಿಂದ ಕರ್ಕೊಂಡೋಗಿ ದೇವ್ರು ನಮ್ಗೇನು ಅವಕಾಶ ಕೊಟ್ಟಿರ್ತಾನೋ ಕೆಲಸ ಮಾಡಕ, ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಬೇಕು. ಯಾದವಾಡ ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಇಡೀ ಅರಭಾವಿ ಕ್ಷೇತ್ರದಲ್ಲಿ ಶಕ್ತಿ ಮೀರಿ ಈ ಭಾಗದಲ್ಲಿ ನಾವು ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಗ್ರಾಮದಲ್ಲಿರುವಂತ ಎಲ್ಲ ಮುಖಂಡರು, ನೀವು ಎಲ್ಲರೂ ಅಷ್ಟೇ ಕರ್ತವ್ಯದಿಂದ, ಪ್ರೀತಿಯಿಂದ ಮಂದಿ ಕೆಲಸ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ. ನಾವು ಮುಂದಿನ ದಿನಮಾನದಾಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಎಲ್ಲಾ ಸಮಾಜಕ್ಕೆ ಯಾರಿಗೂ ಸಣ್ಣ ತೊಂದರೆ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ನನ್ನ ಜೊತೆ, ನಮ್ಮ ಕುಟುಂಬ ಜೊತೆ ಸದಾ ನಿಮ್ಮ ಆಶೀರ್ವಾದ ಇರಬೇಕಂತೇಳಿ ತಮ್ಮಲ್ಲಿ ವೇದಿಕೆ ಮುಖಾಂತರ ಮನವಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ತಮ್ಮ ಆಶೀರ್ವಾದ ಎಲ್ಲಿ ಇರ್ತದೆ ಅಲ್ಲಿ ಜಾಗ ಗಟ್ಟಿಯಾಗಿ ಈ ನಾಡಿನಲ್ಲಿರುವಂತ ಬಡವರು, ರೈತರು ಕೆಲಸ ಮಾಡಕ್ ನಮ್ಗೆ ಶಕ್ತಿ ಇರ್ತೈತಿ. ಖಂಡಿತವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳುತ್ತಾ ತಾವೆಲ್ಲರೂ, ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ತಾವೆಲ್ಲರೂ ರಾಜಾಪುರದಾಗ ಏನ್ ನಾವು 2023 ಚುನಾವಣೆಗಿಂತ ಮೊದಲ ಏನು ರಾಜಾಪುರದಾಗ ಭಂಡಾರ ಹಾಕ್ಸಿದ್ರು, ಆ ಭಂಡಾರ ಶಕ ಹೆಂಗ್ ಬಡಿತಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೆ ಆ ಟೈಮ್ದಾಗ ಎಲ್ಲರೂ ಬಹಳ ಮಂದಿ ಎಲ್ಲರೂ ಏನಾರು ಮಾಡಿ ನಮ್ಗೆ ಎಲ್ಲ ಊರಾಗ ಬೇಕೋತ ಬೇಡ ನಾ ಹೇಳಿ ಅವತ್ತು. ಯಾಕಂದ್ರೆ ಆ ರಾಜಾಪುರದಾಗ ದೇವ್ರಿಗೆ ಬಿಟ್ಬಿಟ್ರು ನೀವು ಯಾರಿಗೂ ಬೇಯಕ್ ಹೋಗ್ಬಾರ್ದು. ನಮ್ ಕೆಲಸ ನಮ್ಮ ಅನ್ನೋದಕ್ಕೆ ಅದಕ್ಕೆ ದೇವರ ಆಶೀರ್ವಾದ ಅನುಗ್ರಹದಿಂದ ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಅಚ್ಚುಕಟ್ಟಾಗಿ ಮತ್ತೆ ದೇವ್ರು ನಮ್ಗೆಲ್ಲ ಅಧಿಕಾರ ಕೊಡತನು, ಎಲ್ಲ ಕೊಡ್ತಾನ. ಆ ಅಧಿಕಾರ ನಿಮ್ಗೆ ಹಂಚಿ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಸದಾ ಇರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೇನೆ. ಇದ್ರ ಜೊತೆಗೆ ಯಾಕಂದ್ರೆ ರಾಜಾಪುರದಾಗ ಒಂದು ಗಡಬಡಿ ಆಗೈತೆ, ವಿಠಲ್ ಪಾಟೀಲ್ ಎಲ್ಲ ಇಲ್ಲದಾರ. ಯಾಕಂದ್ರೆ ನಾನು ಈ ಗಡಬಡಿ ಮಾಡ್ಬಿಟ್ಟು ಮೊನ್ನೆ ಗಡಬಡಿ ಮಾಡಿ ಅಲ್ಲಿ ಭಾಷಣ ಮಾಡಿ ಇನ್ನು ಹೋಗ ಹೋಗ ಅಂದ್ಬಿಟ್ಟು ಅವಾಗ ಈಗಿನ ಸ್ವಾಮಿಗಳ ಭಾಷಣ ಆಗುತ್ತೆ ಹೇಳಂಗಿಲ್ಲ, ಎಲ್ಲರಿಗೂ ಆನೆ ಆಗೈತಿ. ಮತ್ತೆ ಅದಕ್ಕೆ ಈಗ ಹೇಳ್ತಾನೆ, ಮತ್ತೆ ಅದಕ್ಕೆ ಮತ್ತೆಲ್ಲ ಎದ್ದು ಓಡ್ಬೇಡ್ರಿ, ಅದಕ್ಕೆ ಅಜ್ಜಾರ್ ಮತ್ತೆ ನಮಗೆ ಬ್ಯಾಗ್ ಶುರು ಮಾಡ್ತಾರೆ. ರಾಜಾಪುರದಂಗ ಆಗಿತ್ತು. ಅದಕ್ಕೆ ನಾನು ಕಡಿಕ್ ಮಾಡ್ಬೇಕು ಬನ್ನಿ, ಅದು ಅಜ್ಜಾರ್ ಮಾಡ್ಕೊಂಡು, ಯಾಕಂದ್ರೆ ನಾಳೆ ಅಧಿವೇಶನದಲ್ಲಿ ನಾವು ಎಲ್ಲ ಬೆಳಗಾವಿಗೆ ಹೋಗ್ಬೇಕಾಗ್ತದೆ. ಬಹಳ ಅಚ್ಚುಕಟ್ಟಾಗಿ ಹಾಲು ಮತ ಸಮಾಜದ ಮುಖಂಡರು, ವಿಶೇಷವಾಗಿ ಯಾದವಾಡ ಇದ್ದಂತ ಎಲ್ಲಾ ಮುಖಂಡರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಆ ದೇವರ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ. ನಾವು ಸದಾ ನಮ್ಮ ಜಾರಕಿಹೊಳಿ ಕುಟುಂಬ ನಿಮ್ಮ ಜೊತೆ, ಎಲ್ಲಾ ಸಮಾಜ ಜೊತೆ ಸದಾ ನಿಮ್ಮ ಜೊತೆ ಇರ್ತೈತೆ ಅಂತ ಹೇಳುತ್ತಾ ಇವತ್ತಿನ ಸಮಾರಂಭದಲ್ಲಿ ನಮ್ಗೆ ಕರೆದು ಬಹಳ ಅದ್ದೂರಿಯಾಗಿ ಸತ್ಕಾರ ಮಾಡಿದ್ರೆ ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ, ಅಭಿನಂದನೆ, ಕೋಟಿ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.